ಕರ್ನಾಟಕದ ಪ್ರೊಡಕ್ಟ್ಸ್ ಎಲ್ಲ ಕಡೆ ಕೊಟ್ಟಿದ್ದೀವಿ. ಆ ಇಂಟರ್ನ್ಯಾಷನಲ್ ಪ್ಯಾಕೇಜ್ ಪ್ಯಾಕೇಜ್ ಕೂಡ ನಾಳೆ ಒಂದ್ಸಲ ನೀವು ಅದೆಲ್ಲ ತೋರಿಸಿ, ಎಲ್ಲ ತೋರಿಸಿ. ಸೊ ಹೀಗಾಗಿ ಇದರಲ್ಲಿ ಯಾರೂ ತಪ್ಪು ತಿಳ್ಕೊಳ್ಳುವಂಥದ್ದು ಆಗಬಾರ್ದು. ಇದು ಬಿಸ್ನೆಸ್, ಇದು ಇದು ಬಿಸ್ನೆಸ್ ನಲ್ಲಿ ನಾವು ಗ್ರೋತ್ ಆಗಬೇಕಾಗಿದೆ. ಪ್ಯಾನ್ ಇಂಡಿಯಾ ಅಪೀಲ್ ಅಷ್ಟೇ, ಇಂಟರ್ನ್ಯಾಷನಲ್ ಮಟ್ಟಕ್ಕೂ ನಾವು ಹೋಗ್ಬೇಕಾಗಿದೆ. ಒಂದು ದಿವಸ ಅದನ್ನು ಒಯ್ಯುವಂತ ಒಂದು ತಯಾರಿಯನ್ನ, ಒಂದು ಪ್ರೊಲಾಂಗ್ ಸ್ಟ್ರಾಟಜಿ ಇದೆ ನಮ್ದು. ಆ ಸ್ಟ್ರಾಟಜಿನ ಒಂದು ಭಾಗ ಅಷ್ಟೇ, ಒಂದು ಸಣ್ಣ ಭಾಗ ಅದು. ಹೀಗಾಗಿ ಇದನ್ನ ತಿಳಿದೋ ತಿಳಿಯದೋ ಇವತ್ತು ಇದನ್ನ ಕಾಂಟ್ರವರ್ಸಿ ಮಾಡುವಂತ ಅವಶ್ಯಕತೆ ಇಲ್ಲ. ಕನ್ನಡದ ಬಗ್ಗೆ, ಕನ್ನಡದ ಅಸ್ಮಿತೆ ಬಗ್ಗೆ ಹೆಮ್ಮೆ ಇರುವಂಥವ್ರು ನಾವು. ಕನ್ನಡದ ಪ್ರಾಡಕ್ಟ್ ನಾಳೆ ನಾವು ಬರೇ ಮೈಸೂರು ಸ್ಯಾಂಡಲ್ ಬರೀ ಕರ್ನಾಟಕದ ಅಷ್ಟೇ ಇರಲಿ, ಕರ್ನಾಟಕ ಜನ ಅಷ್ಟೇ ಉಪಯೋಗಿಸಂದ್ರೆ ನಮ್ದು ಎಷ್ಟು ಬರ್ತದೆ ಅದ್ರಾಗ? ಏಯ್ಟೀನ್ ಪರ್ಸೆಂಟ್ ಎಷ್ಟಾಗುತ್ತೆ? ನೂರ ಐವತ್ತು ಕೋಟಿ ರೂಪಾಯಿ, ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಬೆಳಿಬೇಕಾ ಬೇಡ? ಬೇರೆ ರಾಜ್ಯದವರು ಬೇರೆ ದೇಶದಲ್ಲಿ ಹೋಗ್ಬೇಕು, ಗಲ್ಫ್ಗೆ ಹೋಗ್ಬೇಕು, ಯುರೋಪಿಯನ್ಗೆ ಹೋಗ್ಬೇಕು, ಯುರೋಪಿಯನ್ ರಾಷ್ಟ್ರಕ್ಕೆ ಹೋಗ್ತಾರೆ ಅಂತೇಳಿ ನಾವು ಜಾಸ್ಮಿನ್ ಸೋಪನ್ನು ಕೂಡ ಅಂತಾರಾಷ್ಟ್ರೀಯ ಜಾಸ್ಮಿನ್ ಸೋಪನ್ನು ಮಾಡಿಸಿದೀವಿ. ಈಗ ಪರ್ಫ್ಯೂಮ್ಸ್ ಮಾಡ್ತಾ ಇದೀವಿ. ಈಗ ಟ್ರಯಲ್ ಆಗಿ ನಾನೇ ಕನೌಜ್ ಕಳಿಸಿದ್ದೆ ನಾನು. ಕನೌಜು ಪರ್ಫ್ಯೂಮ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅದು. ಅಲ್ಲೆಲ್ಲ ಹಳೇ ಹತ್ತು ಸಾವಿರ ವರ್ಷದ ಹಿಂದಿನ ಒಂದು ಇದರಿಂದ ಒಂದು ಹೊಸ ಪರ್ಫ್ಯೂಮ್ಸ್ ಎಲ್ಲ ಈಗ ತಯಾರು ಮಾಡ್ತಾರೆ. ಆ ಪರ್ಫ್ಯೂಮ್ಸ್ ಕೂಡ ಇಲ್ಲಿ ಮಾಡ್ತಾ ಇದೀವಿ. ಹೀಗೆ ಡೈವರ್ಸಿಫೈ ಮಾಡಿದ್ವಿ, ಇಪ್ಪತ್ಮೂರು ಪ್ರೊಡಕ್ಷನ್ ಮಾಡಿದ್ವಿ. ಹೀಗೆ ನಾವು ಇದನ್ನ ಕೆ ಎಸ್ ಟಿ ಅನ್ನ ನಾನು ಕರ್ನಾಟಕ ರಾಜ್ಯದ ಜನತೆಗೆ ಹೇಳ್ತೇನೆ, ಕರ್ನಾಟಕದ ಸಿನಿಮಾ ತಾಯ ತಾರೆಯರು ಏನಿದ್ದಾರೆ, ಕಲಾವಿದರ ಬಗ್ಗೆ ನಮ್ದು ಅಪಾರವಾದ ಗೌರವ ಇದೆ. ಕನ್ನಡದ ಅಸ್ಮಿತೆ, ಬದ್ಧತೆಯ ಬಗ್ಗೆ ಎಲ್ಲರಿಗಿಂತ ಹೆಚ್ಚಿಗೆ ಬದ್ಧತೆ ನನಗಿದೆ. ಹೀಗಾಗಿ ಇದರಲ್ಲಿ ಯಾವುದೂ ತಪ್ಪು ತಿಳ್ಕೊಳ್ಳುವಂಥದ್ದು ಪ್ರಶ್ನೆ ಇಲ್ಲ, ಇದನ್ನ ಕಾಂಟ್ರವರ್ಸಿ ಮಾಡ್ಕೊಳ್ಳುವಂಥದ್ದಲ್ಲ. ಇದು ಎಲ್ಲವನ್ನ ವಿಚಾರ ಮಾಡಿ ಒಂದು ಕಮಿಟಿ ಇದು ಮಾಡಿ ಇಂದ ನಾವು ಫೋರ್ ಜಿ ಎಕ್ಸೆಪ್ಷನ್ ಹಾಕಿ ಟೆಂಡರ್ ಹಾಕಿದ್ರೆ ಯಾರು ಬರೋಲ್ಲ. This is not work, tender work ಅಲ್ಲ ಇದು. ಎಲ್ಲವನ್ನ ಅನಾಲಿಸಿಸ್ ಮಾಡಿ ಇವತ್ತು ದಿವಸ ಅವರು ಎಲ್ಲರೂ ಫಾಲೋವಿಂಗ್ಸ್ ಅದಾರೆ, ಎಲ್ಲಿ ಟೈಅಪ್ ಮಾಡ್ಕೊಂಡಿದ್ದಾರೆ, ಏನು ಅದನ್ನ ನೋಡಿ ತಿಳ್ಕೊಂಡು ಮಾಡುವಂತ ಕೆಲಸ ಇದು. ಹೀಗಾಗಿ ಎಲ್ಲರ ಇದನ್ನ ಅರ್ಥೈಸ್ಕೊಳ್ಬೇಕು. ಅರ್ಥೈಸ್ಕೊಂಡು ಇದನ್ನ ಈಗ ನಾವೇನು ಟಾರ್ಗೆಟ್ ಇಟ್ಟಿದ್ದೀವಿ, ಐದು ಸಾವಿರ ಕೋಟಿ ರೂಪಾಯಿಗೆ ಇದನ್ನ ಒಯ್ಬೇಕು, ಆ ದಿಶೆಯಲ್ಲಿ ನಾವಿದ್ದೀವಿ. ಇದಷ್ಟೇ ಅಲ್ಲ, ಎಂ ಎಸ್ ಐ ಕೂಡ ಈಗ ಬರ್ತಾ ಇದೀವಿ. ಚಿಟ್ ಫಂಡ್ ಅನ್ನ ಈಗ ಎರಡ್ನೂರು ಕೋಟಿ ರೂಪಾಯಿ ಇತ್ತು. ಕೇರಳದಲ್ಲಿ ಸುಮಾರು ಎಂಬತ್ತು ಸಾವಿರ ಕೋಟಿ ರೂಪಾಯಿ ವಿವಿಧ ಫೈನಾನ್ಷಿಯಲ್ ಬರ್ತದೆ. ನಾವು ಹತ್ತು ಸಾವಿರ ಕೋಟಿಗೆ ನಮ್ಮ ಚಿಟ್ ಫಂಡ್ ಒಯ್ಬೇಕಂತ ಈಗ ನಾಳೆ ಲಾಂಚ್ ಮಾಡ್ತಾ ಇದೀವಿ ನೆಕ್ಸ್ಟ್ ವೀಕ್. ಲೇಖಕ್ ಬುಕ್ ಅದನ್ನು ಮುಚ್ಚಿ ಹೋಗಿತ್ತು, ಅದನ್ನ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ಅನೇಕ ಹೆಜ್ಜೆಗಳನ್ನ ಇವತ್ತು ಸಹ ನನ್ನ ಅವಧಿಯಲ್ಲಿ ಏನಾದ್ರೂ ಇವತ್ತು ದಿವಸ ಇದಕ್ಕೆ ಕಾಯಕಲ್ಪ ಕೊಡ್ಬೇಕು, ಇವು ಮುಚ್ಚಿ ಹೋಗಬಾರ್ದು. ಹುಬ್ಳಿ ಎನ್ ಜಿ ಎಫ್ ಕೂಡ ನಾವು ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ಅದೆಲ್ಲ ಹುಬ್ಳಿ ಎನ್ ಜಿ ಎಫ್ ನ ಟ್ರಾನ್ಸ್ಫಾರ್ಮರ್ಸ್ ಏನಿದಾವೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಕಡೆ ಹೋಗ್ತಾ ಇದಾವೆ. ಅದು ಇವತ್ತು ದಿವಸ ಬಹಳ ಸಂಕಷ್ಟದಲ್ಲಿದೆ. ಅದು ಒಂದು ಮುಚ್ಚಿ ಹೋಗಬಾರ್ದು, ಅದನ್ನು ಕೂಡ ಬದುಕಿಸಬೇಕಾಗಿರುವಂತ ನಮ್ಮ ಕರ್ತವ್ಯ ನಮಗಿದೆ. ನಾನು ಕಳೆದ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ. ಆ ಹುಬ್ಳಿ ಎನ್ ಜಿ ಎಫ್ಗೆ ಒಂದು ಟೈಮ್ ಶುರು ಆಗಲಿ ಅಥವಾ ಬಿ ಎಚ್ ಎಲ್ ಜೊತೆ ಆಗಲಿ ಮತ್ತೊಂದ್ರ ಜೊತೆಗೆ ನಾವು ಟೈಪ್ ಮಾಡ್ಕೊಂಡು ಏನಾದ್ರು ಮಾಡಿ ಅದು ಹುಬ್ಳಿ ಎನ್ ಜಿ ಎಫ್ ನ ಉಳಿಸ್ಬೇಕು. ಯಾಕಂದ್ರೆ ಬಿಟ್ಬಿಟ್ರೆ ಅದು ಮುಚ್ಚಿ ಹೋಗ್ಬಿಡ್ತದೆ. ಸೊ ಈ ಒಂದು ಇದನ್ನ ಇಟ್ಕೊಂಡಂತ, ಬದ್ಧತೆ ಇಟ್ಕೊಂಡಂತ, ಆಮೇಲೆ ನಮ್ಮ ಪ್ರಶಾಂತ್ ಪಾಪ ಹಗಲು ರಾತ್ರಿ ಅವ್ರು ದುಡಿತಾ ಇದ್ದಾರೆ.
ಎಂ ಡಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಇವತ್ತು ದಿವಸ ಎಂ ಡಿ ಆಗಿ ಇವತ್ತು ದಿವಸ ಕೆಲಸ ಮಾಡಿ ಇವತ್ತು ದಿವಸ ಶ್ರಮ ವಹಿಸ್ತಿದ್ದಾರೆ. ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು. ಮಾಧ್ಯಮದ ಮೂಲಕ ನಾನು ಎಲ್ಲರಿಗೂ ಕೂಡ, ಕನ್ನಡ ಸಂಘಟನೆಗಳಿರ್ಬೋದು, ಕನ್ನಡದ ಕಲಾವಿದರಿರ್ಬೋದು, ನಿಮ್ಮ ಬಗ್ಗೆ ನಮಗೆ ಅಪಾರವಾದಂಥ ಗೌರವ ಇದೆ. ಕನ್ನಡದ ಅಸ್ಮಿತೆ ಬಗ್ಗೆ ನಮಗೆ ಅಪಾರವಾದಂಥ ಬದ್ಧತೆ ಇದೆ, ಗೌರವ ಇದೆ. ಇದು ಬಿಸ್ನೆಸ್ಸು, ಟ್ರೇಡು. ಹೀಗಾಗಿ ಇದನ್ನು ನಾವು ಪ್ಯಾನ್ ಇಂಡಿಯಾ ಅಪೀಲು, ಪ್ಯಾನ್ ವರ್ಲ್ಡ್ ಅಪೀಲ್ಗೆ ಇವತ್ತು ದಿವಸ ನಾವು ಹೋಗಬೇಕಾಗ್ತದೆ. ಆ ದಿಶೆಯಲ್ಲಿ ಇಂಥ ಹೆಜ್ಜೆಗಳನ್ನ ನಾವು ಇಡಬೇಕಾಗ್ತದೆ. ಒಂದು ಪ್ರೊಲಾಂಗ್ ಸ್ಟ್ರಾಟಜಿ ಏನಿದೆ, ಒಂದು ದೀರ್ಘಕಾಲದ ಒಂದು ಸ್ಟ್ರಾಟಜಿದ ಭಾಗ ಒಂದು ಇದು ಅಂತ ತಿಳ್ಕೊಂಡು ಇವತ್ತು ದಿವಸ ಇದೆಲ್ಲವನ್ನ ಅವ್ರು ಯಾರು ಇದಕ್ಕೆ ಒಪ್ಕೊಂಡಿದ್ದಾರೆ, ಯಾರು ಬೇರೆ ಕಡೆ ಸೈನ್ ಮಾಡಿದ್ದಾರೆ, ಅವೈಲಬಿಲಿಟಿ ಇದೆ, ಎಲ್ಲವನ್ನು ವಿಚಾರ ಮಾಡಿಕೊಂಡು ಅದನ್ನು ಹೆಜ್ಜೆಯನ್ನ ಇಟ್ಟಿದ್ದೀವಿ. ಇದರ ಇದರ ಅರ್ಥ ಕನ್ನಡದಲ್ಲಿ ಯಾರು ಕಲಾವಿದರು ಇಲ್ಲ, ಅವರಿಗೆ ಅಗೌರವ ತೋರಿಸಬೇಕು ಅಂತ ಇಂಥ ಭಾವನೆಗಳು, ಕ್ಷುಲ್ಲಕ ಭಾವನೆಗಳು ಇವತ್ತು ದಿವಸ ನನಗಾಗ್ಲಿ, ನಮ್ಮ ಎಂ ಡಿ ಅವರಾಗ್ಲಿ, ನಮ್ಮ ಚೇರ್ಮನ್ ಸಿ ಎಸ್ ನಾಡಗೌಡರಾಗ್ಲಿ, ಯಾರಿಗೂ ಕೂಡ ನಮಗೆ ಇದ್ಯಾವುದೂ ಕೂಡ ಇಲ್ಲ. ಅದಕ್ಕೆ ಎಲ್ಲರೂ ಕೂಡಿಸಿ ಮತ್ತೆ ಈ ಗತವೈಭವ ಏನಿತ್ತು ಮೈಸೂರು ಸ್ಯಾಂಡಲು, ಆ ಗತವೈಭವ ಇಂಟರ್ನ್ಯಾಷನಲ್ ಬ್ರ್ಯಾಂಡ್.